ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ.
Thanks ಅಣ್ಣ.
ಸೊ 29ನೇ ವರ್ಷಕ್ಕೆ ಕಾಲಿಟ್ಟಿದ್ದೀರಾ. ಸೊ ಏನು ಅನಿಸ್ತಿದೆ ಸರ್, ಈ ಒಂದು 28 ಈ ವರ್ಷಗಳೆಲ್ಲ ನೆನೆಸ್ಕೊಳ್ತಿದೆ, ಏನು ಅನಿಸುತ್ತೆ ಸರ್?
ಪ್ರತಿಯೊಂದು ಬರ್ತಡೇ ಎಲ್ಲರ ಜೀವನದಲ್ಲೂ ಬರ್ತೈತೆ ಅಂದರೆ ನಾವು ಮುಂದಕ್ಕೆ ಹೋಗ್ತಾ ಇದ್ದೀರಿ ಅಂತ ಅರ್ಥ. ಅಂದರೆ ಒಂದು ಬಾಟ್ಲ್ ನೀರಲ್ಲಿ ನೀರು ಕಡಿಮೆ ಆಗ್ತಾ ಇದ್ದರೆ ಕಡಿಮೆ ಆಗ್ತೈತೆ ಅನ್ನೋ ಖುಷಿನೂ ಇರ್ತೈತೆ, ಖಾಲಿಯಾಗಿ ಹೋಗ್ತಾ ಇದ್ದೀರಿ ಅನ್ನೋದನ್ನು ಇರ್ತೈತೆ. ಹಂಗೆ ಯಾರೂ ಶಾಶ್ವತ ಅಲ್ಲ. ಏನು ನಾವು ಪಡ್ಕೊಂಡಿದ್ದೀರಿ ಪ್ರೀತಿ ವಿಶ್ವಾಸ ಅಷ್ಟೇ. ದೊಡ್ಡವರು ಒಂದು ಮಾತು ಹೇಳಿರ್ತಾರೆ, ಏನಂತಂದರೆ ಸತ್ತವಾಗ ಒಂದು ಕಾರ್ಯ ಮಾಡಿದಾಗ ಎಷ್ಟು ಜನ ಸೇರ್ತಾರೆ ಅದೇನೇ ಅವ್ನು ಸಂಪಾದನೆ ಮಾಡಿರೋದು ಅಂತ. ಯಾಕಂತಂದರೆ ಇನ್ನೇನು ದುಡ್ಡು ಕಾಸು ಎಲ್ಲ ಇಲ್ಲಿ ಬಿಟ್ಬಿಟ್ಟು ಹೋಗಬೇಕು. ಈ ಕಾರ್ಯಗಳು ಮಾಡಿದವಾಗ ಜನ ಬಂದು ಸೇರಿ ಪ್ರೀತಿ ಕೊಡ್ತಾರಲ್ಲ, ಅಷ್ಟೇನೇನೆ.
ಸೊ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಮನೆಯಿಂದ ನಿಮ್ಮ ಮನೆಗೆ ಬ್ರದರ್ಸ್ ಆಗಿರಲಿ, ನಿಮ್ಮ ಒಂದು ಮನೆಯವರಿಂದ ಏನು ಒಂದು ಗಿಫ್ಟು ಕೊಟ್ಟರು ಸರ್? ಏನು ಪ್ರೀತಿಯಿಂದ ಏನು ಹೇಳಿದ್ರು 29 ವರ್ಷಕ್ಕೆ?
ಅಣ್ಣ, ಮನೆಯವ್ರಿಗೆ ಇನ್ನೂ ವಿಶ್ ಮಾಡೋಕ್ಕೆ ಕೂಡ ನಾನು ಸಿಕ್ಕಿಲ್ಲ.
ಹಾಂ.
ರಾತ್ರಿ 3 ಗಂಟೆ ಆಯಿತು. ತಿರ್ಗಿ ನೋಡಿರಿ ಇವಾಗ ಎದ್ದು ಇವಾಗ ಬಂದಿದ್ದೀನಿ. ಏನು ಕೊಟ್ರೇನೆ ಅಂತಲ್ಲ, ಪ್ರೀತಿ ಅಷ್ಟೇನೇನೆ. ಆ ಪ್ರೀತಿಕ ಯಾವತ್ತೂ ನಾನು ಚಿರಋಣಿ. ಇದು ಸದಾಕಾಲ ಹಿಂಗೆ ಇರಲಿ ಅಂತ ನಾನು ಹೇಳ್ತೀನಿ. ನಾನು ಯಾವಾಗಲೇ ಆಗಲಿ ಒಂದು ಫ್ರೆಂಡ್ಶಿಪ್ ಆಗಲಿ ಯಾರನ್ನಾದ್ರೂ ಒಬ್ರು ಒಡನಾಟ ಮಾಡಿದ್ರೆ ನನ್ನ ಮನಸ್ಸಲ್ಲಿ ನಾನು ಅಂದ್ಕೊಳೋದು, ಅಪ್ಪ ಸಾಯೋವರೆಗೂ ಇವ್ರು ಹಿಂಗೆ ಇರ್ಬೇಕು ನಮ್ಮ ಜೊತೇಲಿ ಅಂತ. ಕೆಲವೊಬ್ಬರು ಬರಲ್ಲ ಕೊನೆ ತನಕ, ಯಾಕಂತಂದರೆ ಇಲ್ಲ ಅದು ಸಂದರ್ಭನೋ ಇಲ್ಲ ಅವ್ರ ಸ್ವಭಾವನೋ ಗೊತ್ತಿಲ್ಲ. ಆ ಕಾರಣಕ್ಕೆ ದೇವ್ರ ಕಂದ್ಬಿಟ್ಟು ಹೂವಿಂದ ನಾರು ಸ್ವರ್ಗ ಸೇರ್ತು ಅಂದಂಗೆ ದೇವ್ರಿಗೆ ಹೂವು ಕಟ್ಟಬೇಕಾದ್ರೆ ದಾರ ಹೂವು ಎಲ್ಲ ಕಟ್ತಾರೆ. ಬಟ್ ಎಲ್ಲ ಹೂವನ್ನು ಹೋಗಿ ದೇವ್ರ ತಲೆ ಮೇಲೆ ಇರೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆ ಕಾರಣಕ್ಕೆ ಕೆಲವೊಂದು ಹೆಣದ ಮೇಲೂ ಹಾಕಬೇಕಾಗ್ತದೆ. ಇನ್ನು ಕೆಲವೊಂದು ರೋಡಲ್ಲಿ ಚೆಲ್ತಾರೆ ಚೆನ್ನಾಗಿರೋ ಹೂವನೇ. ಹಂಗೆ ಅದ್ರ ಸ್ಥಾನ ಪಡ್ಕೊಬೇಕಾದ್ರೆ ಅದಕ್ಕೆ ಭಗವಂತನ ಪ್ರೇರಣೆ ಇರಬೇಕು ಅಂತ ಹೇಳ್ತೀನಿ.
ಸೊ ಚಿತ್ರರಂಗದಿಂದ ನಿಮ್ಗೆ ಯಾರೆಲ್ಲ ಕಾಲ್ ಮಾಡಿ ವಿಶ್ ಮಾಡಿದ್ರು, ಮತ್ತು ಬಿಗ್ ಬಾಸ್ ಸ್ಪರ್ಧಿಗಳಾಗಲಿ, ಸೊ ಯಾರೆಲ್ಲ ನಿಮಗೆ ವಿಶ್ ಮಾಡಿದ್ರು ಸರ್?
ಅಣ್ಣ, ಮಾಡಿದ್ರು ಎಲ್ಲ, ಮಾಡಿದವರು ನಮ್ಮವರೇ, ಮಾಡ್ದಿರೋರು ನಮ್ಮವರೇ. ಓಕೆ.
ಸೊ ಮಾಡ್ದಿರೋರ ಬಗ್ಗೆ ನೀವೇನು ಹೇಳ್ತೀರಾ ಹಾಗಾದ್ರೆ?
ಇಲ್ಲ, ಇದು ನೋಡ್ರಣ್ಣ, ನಾನು ಇವಾಗೂ ಅಷ್ಟೇ ಒಬ್ಬರನ್ನೂ ಬನ್ರಿ ಅಂತ ನಾನು ಕರೆದಿಲ್ಲ.
ಹಾಂ.
ಯಾಕಂತಂದರೆ ಕರೆದು ಮಾಡ್ಕೊಳೋ ಫಂಕ್ಷನ್ ಅಲ್ಲ.
ಹೌದು.
ವಿಶ್ ಮಾಡಬೇಕು ಅನ್ನೋದು ನಿಮಗೆ ಬರಬೇಕು ಪ್ರೀತಿಯಿಂದ. ನಾವು ಯಾರಿಗಾದ್ರೂ ನಾನು ವಿಶ್ ಮಾಡಿರಿ ಅಂತ ಫೋನ್ ಮಾಡೋಕ್ಕಾಗ್ತದ? ನನ್ನ ಬರ್ತ್ಡೇ ಐತೆ ಬರ್ರಿ ಅಂತ ಬಂದಿರೋರ್ಕ ಏನು ಆ ವ್ಯವಸ್ಥೆ ಬೇಕು ಮಾಡಿದ್ದೀನಿ ಬಿಟ್ಟರೆ ಬನ್ರಿ ಅಂತ ಕರೀಬಾರ್ದು.
ಹ್ಞೂ. ಹಾಂ. ಹ್ಞೂ.
ನನಗೆ ತಿಳಿದಿರಂಗೆ ನಾನು ಫಸ್ಟೆಲ್ಲನೂ ನಾನು ಮನೆಯಲ್ಲಿ ಮಾಡೋರು ನಾನು ಮಾಡ್ಕೊಳಕ್ಕೆ ಇಷ್ಟ. ಬಟ್ ಈ ಪ್ರೀತಿ ಅಭಿಮಾನಕ್ಕೆ ನಾವು ಗೌರವ ಕೊಡಲೇಬೇಕು ಅಲ್ವಾ?
ಹೌದು.
ಆ ಕಾರಣಕ್ಕೆ ವಿಶ್ ಅನ್ನೋದು ಯಾರೇ ಇರಲಿ ಮನಸ್ಸಿಂದ ಮಾಡ್ತಕ್ಕಂಥ ವಿಶು ನಮ್ಗೆ ಫಲಿಸ್ತೈತೆ. ಇವಾಗ 100 ಜನದಲ್ಲಿ 99 ಜನನೂ ಒಳ್ಳೇದಾಗಲಿ ಅಂತಂದರೆ ಯಾರೋ ಒಬ್ಬರೋ ಇಬ್ಬರೋ ಇರ್ತಾರೆ, ಆ ಆಶೀರ್ವಾದನೇ ನನಗೆ. ಇವತ್ತು ನೋಡ್ರಿ, ಬಿಗ್ ಬಾಸಿಂದ ಬಂದಮೇಲೆ ಬಿಗ್ ಬಾಸಲ್ಲೂ ನಿದ್ದೆ ಇಲ್ಲ ಅಂತ ಏನಂತೀರ, ಆದರೆ ಡಬಲ್ ಹೊರಗಡೆ ಬಂದಮೇಲೆ. ಬಟ್ ಆ ಪ್ರೀತಿ ಅಭಿಮಾನ ಐತಲ್ಲ, ಇವತ್ಕ ಒಂದು ಬಿಗ್ ಬಾಸ್ ಒಳಗೇನೂ ಅಷ್ಟೇ, ಹೊರಗಡೆ ಬಂದಮೇಲೂ ಅಷ್ಟೇ, ಭಗವಂತನೇ ಜನಗಳೇ ಅವ್ರ ಪ್ರೀತಿನೇ ನನ್ನ ಕಾಯ್ತಾ ಇರೋದು.
ಅಭಿಮಾನಿಗಳ ಭೇಟಿ ನಂತರ ಮತ್ತೆ ನೀವು ಈ ನಿಮ್ಮ ಹುಟ್ಟುಹಬ್ಬವನ್ನು ಯಾವುದಾದ್ರೂ ಅನಾಥಾಶ್ರಮ ಅಲ್ಲಿ ಹೋಗಿ ಮತ್ತೆ ಏನಾನು ಸೆಲೆಬ್ರೇಟ್ ಮಾಡ್ಕೊಳ್ಳುವಂಥ ಐಡಿಯಾಗಳಿದೆಯಾ ಸರ್?
ಹಣ ಇಲ್ಲ, ಇಲ್ಲೇ ಮಾಡ್ತಾ ಇದ್ದೀನಿ. ಬಂದವ್ರಿಗೆ ಊಟ ವ್ಯವಸ್ಥೆ ಮಾಡಿದ್ದೀನಿ. ಆಮೇಲೆ ಯಾರೋ ನಮ್ಮ ಸ್ನೇಹಿತರು ಇಬ್ಬರು ರಕ್ತದಾನ ಶಿಬಿರ ಮಾಡವ್ರೆ, ಏನೋ ಒಳ್ಳೇದು ಮಾಡಲಿ ಅಷ್ಟೆ. ಇವಾಗ ಆಶ್ರಮಗಳ್ಗೆ ಜನ ಸ್ನೇಹಿ ಯೋಗೇಶ್ ಅವರ ಆಶ್ರಮ, ಜನಧ್ವನಿ ಮಹೇಶ್ ಅವರ ಆಶ್ರಮಕ್ಕೆ ಒಂದೊಂದು ಲಕ್ಷ, ಬಿಗ್ ಬಾಸಲ್ಲಿ ಬಂದಿದ್ದು 2 ಲಕ್ಷ ಅಲ್ಲೇ ಕೊಟ್ಟಿದ್ದೀನಿ. ಅದರಲ್ಲೂ ಹಿಡ್ಕೊಂಡ್ರು 20% 15% ಅಂತ ಸೇರಿಸಿ ಕೊಟ್ಟಿದ್ದೀನಿ ಒಂದೊಂದು ಲಕ್ಷ. ಇರಲಿ, ಭಗವಂತನು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ.
ಸೊ ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ನಿಮ್ಮ ಅಭಿಮಾನಿಗಳು ಏನಾದರೂ ಇವತ್ತು ವಿಶೇಷವಾದ ಕಾರ್ಯಕ್ರಮಗಳೇನಾದ್ರು ಇಟ್ಕೊಂಡಿದ್ದಾರಾ ಸರ್?
ಬಂದು ವಿಶ್ ಮಾಡ್ತಾವ್ರೆ, ನಮ್ಗೆ ಅಷ್ಟೇ ಸಾಕು.
ಸರ್, ಫೈನಲ್ ಆಗಿ ಏನು ಹೇಳ್ತೀರಾ ನಿಮ್ಮ ಫ್ಯಾನ್ಸ್ಗೆ, ಫಾಲೋವರ್ಸ್ಗೆ?
ಅದೇ ಅಷ್ಟೇ ನಾನು ಹೇಳೋದು, ನಾವು ಒಳ್ಳೇದು ಮಾಡ್ಕೊಂಡು ಹೋದರೆ ಭಗವಂತ ನಮ್ಗೆ ಒಳ್ಳೇದು ದಾರಿ ತೋರಿಸ್ತಾ ಇರ್ತಾನೆ ಮುಂದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
Thank you sir, thank you sir.
Okay.